ಶಿವಮೊಗ್ಗದಲ್ಲಿ ಪಕ್ಷೇತರ ಅಭ್ಯರ್ಥಿ eswarappa ಹೇಳಿಕೆ. ಲೋಕಸಭಾ ಚುನಾವಣೆಗೆ ಪಕ್ಷೇತರವಾಗಿ ಸ್ಪರ್ಧೆ ಮಾಡ್ತೀನಿ ಅಂತ ಮೊದಲಿನಿಂದಲೂ ಹೇಳಿಕೊಂಡು ಬಂದೆ. ಇಡೀ ರಾಜ್ಯದ ಕಾರ್ಯಕರ್ತರ ಧ್ವನಿಯಾಗಿ ನಾನು ಮಾತನಾಡಿದ್ದೆ. ದಿಕ್ಕು ತಪ್ಪಿಸುವ ಕೆಲಸವನ್ನ ಯಡಿಯೂರಪ್ಪ, ವಿಜೇಂದ್ರ ಮಾಡಿದ್ರು. ನಾನು ಸ್ವತಂತ್ರ ಸ್ಪರ್ಧೆ ಮಾಡ್ತೀನಿ ಅಂತ ಹೇಳಿಕೊಂಡೇ ಬಂದೆ. ಮೂವತ್ತ ಐದು ಸಾವಿರ ಜನರೊಂದಿಗೆ ನಾಮಪತ್ರ ಸಲ್ಲಿಸಿದ್ದೆ. ನಾಮಪತ್ರ ವಾಪಸ್ ತಗೋತಾರೆ ಅಂದುಕೊಂಡು ವಿಜೇಂದ್ರ ಬಂದ್ರು. ನಾಮಪತ್ರ ಹಿಂಪಡೆದಿಲ್ಲ ಅಂತ ಇವತ್ತು ಗೊತ್ತಾಯ್ತು. ಈಗ ಎಲ್ಲರಿಗೂ ಪಕ್ಷೇತರ ಸ್ಪರ್ಧೆ ಮಾಡ್ತೀನಿ ಅಂತ ಗೊತ್ತಾಗ್ತಿದೆ. ವಾಪಸ್ ತೆಗೆದುಕೊಳ್ಳೋದಿರೋದು ಸಂತೋಷ ಆಗಿದೆ ಅಂತ ಜನ ಹೇಳ್ತಿದ್ದಾರೆ. ನನಗೆ ಯಾವುದೇ ಉಚ್ಚಾಟನೆ ಪತ್ರ ನನಗೆ ಬಂದಿಲ್ಲ. ನಾನು ಕೂಡ ಉಚ್ಚಾಟನೆ ಬಯಸ್ತಾ ಇದ್ದೆ. ನಾನು ಯಾವ ಉಚ್ಚಾಟನೆಗೂ ಹೆದರೋದಿಲ್ಲ. ನಾನು ಗೆದ್ದು ನರೇಂದ್ರ ಮೋದಿ ಅವರ ಕೈ ಹಿಡಿಯುತ್ತೇನೆ. ನನಗೆ ರೈತರ ಚಿಹ್ನೆ ಸಿಕ್ಕಿರೋದು ಸಂತಸವಾಗಿದೆ. ರೈತರ ಹೆಸರಲ್ಲಿ ಓಟ್ ಕೊಡಿ ಎನ್ನಲು ಸಂತೋಷವಾಗಿದೆ. ರೈತರ ಹೆಸರಲ್ಲಿ, ಮೋದಿ ಹೆಸರಲ್ಲಿ ಮತ ಕೇಳ್ತೇನೆ. ನಾನು ಕೂಡ ಉಚ್ಚಾಟನೆಯ ನಿರೀಕ್ಷೆ ಮಾಡ್ತಾ ಇದ್ದೆ. ಇಡೀ ಕ್ಷೇತ್ರದ ಜನ ಅಪ್ಪ ಮಕ್ಕಳ ಸುಳ್ಳಿಗೆ ಭಯುತ್ತಿದ್ದಾರೆ. ಯಾವ ಮುಖ ಇಟ್ಕೊಂಡು ನನ್ನ ಬಗ್ಗೆ ಯಡಿಯೂರಪ್ಪ ಪ್ರತಿಕ್ರಿಯೆ ಕೊಡ್ತಾರೆ? ಎಲ್ಲ ಹಿಂದುತ್ವವಾದಿಗಳನ್ನ ಯಡಿಯೂರಪ್ಪ ಹಿಂದೆ ಸರಿಸಿದ್ದಾರೆ. ಬಿಜೆಪಿ ಶುದ್ಧೀಕರಣ ಮಾಡಲು ಹೊರಟಿರುವುದೇ ನನಗೆ ಸಂತೋಷ. ಇಡೀ ರಾಜ್ಯದ ಜನ ನನಗೆ ಬೆಂಬಲ ಕೊಡ್ತಾ ಇದ್ದಾರೆ. ಕಮಲ ಚಿಹ್ನೆ ಇಲ್ಲದೆ ಸ್ಪರ್ಧೆ ಮಾಡುತ್ತಿರುವುದು ಕೇವಲ ತಾತ್ಕಾಲಿಕ. ಕಮಲ ಚಿಹ್ನೆ ಇಲ್ಲದೆ ಮೊದಲ ಬಾರಿ ಸ್ಪರ್ಧೆ ಮಾಡ್ತಾ ಇದ್ದೇನೆ. ಐದು ಬಾರಿ ಬಿಜೆಪಿಯಿಂದ ಗೆದ್ದಿದ್ದೇನೆ. ಆಣೆ ಮಾಡಿ ಜನ ಹೇಳ್ತಿದ್ದಾರೆ ನಿಮಗೆ ವೋಟ್ ಮಾಡ್ತೀವಿ ಅಂತ. ಹೀಗಂತ eswarappa ಹೇಳಿಕೆ ಕೊಟ್ಟಿದ್ದಾರೆ.
ಅಂದ್ರೆ ಅದನ್ನೇ ಚೇಂಜ್ ಮಾಡ್ಕೊಳ್ಳೋಣ.
ಆ ಸಾಹೇಬ್ರು ಎಲ್ಲಿದ್ರು?
ಪಕ್ಷೇತರವಾಗಿ ನಾನು ಸ್ಪರ್ಧೆ ಮಾಡ್ತೇನೆ ಅನ್ನೋದನ್ನ ಸ್ಪಷ್ಟವಾಗಿ ಹೇಳ್ಕೊಂತ ಬಂದೆ. ಅಪ್ಪ ಮಕ್ಕಳ ಕೈಲಿ ಭಾರತೀಯ ಜನತಾ ಪಾರ್ಟಿ ಇರೋದನ್ನ ವಿರೋಧ ಮಾಡೋದಕ್ಕೆ, ಹಿಂದುತ್ವದ ನಾಯಕರನ್ನ ಭಾರತೀಯ ಜನತಾ ಪಾರ್ಟಿ ಪಕ್ಕಕ್ಕೆ ಸರಿಸಿರೋದ್ರ ವಿರೋಧ ಮಾಡೋಕ್ಕೆ, ಇಡೀ ರಾಜ್ಯದಲ್ಲಿ ಪಕ್ಷದ ನೊಂದ ಕಾರ್ಯಕರ್ತ ಧ್ವನಿಯಾಗಿ ಸ್ಪರ್ಧೆ ಮಾಡಬೇಕು ಅನ್ನೋದು ತೀರ್ಮಾನ ಮಾಡಿ ನಾನು ಪಕ್ಷೇತರವಾಗಿ ಸ್ಪರ್ಧೆ ಮಾಡ್ತೀನಿ ಅಂತ ಅವತ್ತಿನಿಂದ ಇವತ್ತಿನ ತನಕ ಹೇಳ್ಕೊಂತ ಬಂದೆ. ಇದನ್ನು ದಿಕ್ಸ ತಪ್ಸಂತ ಪ್ರಯತ್ನವನ್ನ ಯಡಿಯೂರಪ್ಪನವರು, ರಾಘವೇಂದ್ರರವರು, ವಿಜೇಂದ್ರ ಅವರು ಮತ್ತೆ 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 ಹೇಳ್ಕೊಂತ ಬಂದ್ರು. ಇಲ್ಲ, ಯಡಿ ಈಶ್ವರಪ್ಪನವರು ಪಕ್ಷೇತರವಾಗಿ ನಿಲ್ಲಕ್ಕೆ ಅವಕಾಶ ಇಲ್ಲ, ನಾವು ಯಾವುದೇ ಕಾರಣಕ್ಕೂ ಅವ್ರನ್ನ ಒಪ್ಪಿಸ್ತೀವಿ, ಕೇಂದ್ರ ನಾಯಕರತ್ರ ಒಪ್ಪಿಸ್ತೀವಿ, ಈ ರೀತಿ ಹೇಳ್ತಾ ಬಂದ್ರು. ದಿಕ್ ದಿಕ್ಕು ತಪ್ಸಂತ ಪ್ರಯತ್ನ. ಆಗ್ಲೂ ಹೇಳಿದೆ ನಾನು, ಇಲ್ಲ ನಾನು ಪಕ್ಷೇತರ ಸ್ಪರ್ಧೆ ಮಾಡೇ ಮಾಡ್ತೀನಿ, ಸ್ವತಂತ್ರ ಸ್ಪರ್ಧೆ ಮಾಡೇ ಮಾಡ್ತೀನಿ ಅಂತ. ಅದಾದ ನಂತರ ನರೇಂದ್ರ ಮೋದಿ ಅವರು ಬಂದಂತ ಸಂದರ್ಭದಲ್ಲಿ ಮೋದಿ ಕಾರ್ಯಕ್ರಮಕ್ಕೆ ಈಶ್ವರಪ್ಪ ಬಂದೇ ಬರ್ತಾರೆ, ಯಾವ ಕಾರಣಕ್ಕೂ ಅವರು ಸ್ವತಂತ್ರ ಸ್ಪರ್ಧೆ ಇಲ್ಲ ಅನ್ನೋ ಮಾತನ್ನ ಮತ್ತೆ ಮುಂದುವರ್ತಾ ಹೋದ್ರು. ನಾನು ನರೇಂದ್ರ ಮೋದಿ ಕಾರ್ಯಕ್ರಮಕ್ಕೆ ಹೋಗ್ಲಿಲ್ಲ ಮತ್ತು ಅವಾಗಲೂ ಸ್ಪಷ್ಟ ಮಾಡಿದ್ದೀನಿ, ಯಾವ ಕಾರಣಕ್ಕೂ ನಾನು ಸ್ವತಂತ್ರ ಸ್ಪರ್ಧೆ ಮಾಡೇ ಮಾಡ್ತೀನಿ ಅಂತ. ಅಲ್ಲಿಂದ ಮುಂದೆ ಈಶ್ವರಪ್ಪ ನಾಮಿನೇಷನ್ನೇ ಹಾಕಲ್ಲ ಅನ್ನೋದನ್ನ ಅಪಪ್ರಚಾರ ಮಾಡ್ಕೊತಾ ಬಂದ್ರು. ಸುಮಾರು ಮೂವತ್ತೈದು ಸಾವಿರಕ್ಕೂ ಹೆಚ್ಚಿಗೆ ಕಾರ್ಯಕರ್ತರು, ಸಾಮಾನ್ಯ ಜನರು ರಾಷ್ಟ್ರಭಕ್ತ ಬಳಗದ ಹೆಸರಿನಲ್ಲಿ ನಾಮಪತ್ರವನ್ನು ಸಲ್ಲಿಸೋದಕ್ಕೆ ಮೂವತ್ತೈದು ಸಾವಿರಕ್ಕೂ ಹೆಚ್ಚಿಗೆ ಜನ ಬಂದಿದ್ದು ನಿಜಕ್ಕೂ ನಮಗೂ ತುಂಬಾ ಸಂತೋಷ ಆಯಿತು. ಆಗಲೂ ಕೂಡ ಇಲ್ಲ, ಈಗಲೂ ಕೂಡ ವಿಡ್ರಾ ಮಾಡ್ತಾರೆ, ಅವ್ರು ಸ್ಪರ್ಧೆ ಮಾಡೋದಿಲ್ಲ, ಈ ಮಾತನ್ನು ಹೇಳ್ತಾ ಬಂದರು.
ಕೊನೆಗೆ ಇವತ್ತು ಮಧ್ಯೆ ಇನ್ನೊಂದು ಹೇಳಿದ್ದು, ಹತ್ತೊಂಬತ್ತನೇ ತಾರೀಕು ನೀವು ಶಾಕಿಂಗ್ ನ್ಯೂಸ್ ಕಾಣ್ತೀರಿ ಅಂತ. ಅದು ಯಾವ ಶಾಕಿಂಗ್ ನ್ಯೂಸ್ ನನಗೆ ಇವತ್ತಿನ ತನಕ ಗೊತ್ತಾಗ್ಲಿಲ್ಲ. ಅದು ಮುಗೀತು. ಈಗ ವಾಪಸ್ ತಗೋತಾರೆ ವಾಪಸ್ ತಗೋತಾರೆ ಅಂತ ವಿಜಯೇಂದ್ರ ಮತ್ತೆ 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 ಹೇಳ್ತಾ ಬಂದ್ರು, ಯಡಿಯೂರಪ್ಪನವರು ಹೇಳ್ತಾ ಬಂದ್ರು, ರಾಘವೇಂದ್ರ ಕೂಡ ಹೇಳ್ತಾ ಬಂದ್ರು. ಇವತ್ತು ವಾಪಸ್ ತಗೊಳ್ಳೋದು ಕೊನೆ ದಿನ ಆದ ನಂತರ ವಾಪಸ್ ತಗೊಂಡಿಲ್ಲ ಅಂತ ತೀರ್ಮಾನ ಆಯಿತು. ನಾನು ಸ್ವತಂತ್ರವಾಗಿ ಸ್ಪರ್ಧೆ ಮಾಡ್ತೀನಿ ಅನ್ನೋಂಥ ಅಂಶವನ್ನ ಇಡೀ ಲೋಕಸಭಾ ಕ್ಷೇತ್ರದ ಇಡೀ ರಾಜ್ಯ ಜನಕ್ಕೆ ತುಂಬಾ ಸ್ಪಷ್ಟ ಆಗಿದೆ. ಆ ಸ್ವತಂತ್ರವಾಗಿ ಸ್ಪರ್ಧೆ ಮಾಡ್ತೀನಿ ಅಂದ ತಕ್ಷಣ ಅನೇಕರು ವಾಪಸ್ ತಗೋತಾರೆ ವಾಪಸ್ ತಗೋತಾರೆ ಅಂತ ಏನು ಮಾನ್ಯ ವಿಜೇಂದ್ರ, ರಾಘವೇಂದ್ರ, ಯಡಿಯೂರಪ್ಪನವರು ಆ ಕುಟುಂಬದವ್ರು ಹೇಳ್ತಾ ಬಂದ್ರು. ಇವರು ಸ್ಪರ್ಧೆ ಮಾಡೇ ಮಾಡಿದ್ರೆ ಖಂಡಿತ ನಾವು ನಾವು ನೇರವಾಗಿ ಅವ್ರಿಗೆ ಬೆಂಬಲ ಕೊಡ್ತೀವಿ ಅಂತ ಕಾಂಗ್ರೆಸ್ನಲ್ಲಿ ಇದ್ದಂಥವ್ರು, ಭಾರತೀಯ ಜನತಾ ಪಾರ್ಟಿಯಲ್ಲಿ ಇದ್ದಂಥವ್ರು, ಜೆ ಡಿ ಎಸ್ನಲ್ಲಿ ಇದ್ದಂಥವ್ರು, ಯಾವುದೇ ಪಕ್ಷದಲ್ಲಿ ಇಲ್ಲದೇ ಇರೋಂಥ ವ್ಯಕ್ತಿಗಳು, ಪ್ರಭಾವಿಗಳು ಎಲ್ಲರೂ ಕೂಡ ಹೇಳ್ತಾ ಇದ್ರು. ಇವತ್ತು ಅವರೆಲ್ಲರೂ ನಂಗೆ ಫೋನ್ ಮಾಡ್ತಾ ಇದ್ದಾರೆ, ನೀವು ಇವತ್ತು ಮಧ್ಯಾಹ್ನ ಮೂರು ಗಂಟೆಗೆ ವಿಡ್ರಾಯಲ್ಸ್ ಟೈಮ್ ಮುಗಿದ ನಂತರನೂ ಕೂಡ ನೀವು ವಾಪಸ್ ತಗೊಂಡಿದ್ದೀರಿ, ನಮಗೆ ತುಂಬಾ ಸಂತೋಷ ಆಗಿದೆ. ನಿಮ್ಮ ಪರವಾಗಿ ನಾವು ಸ್ಪರ್ಧೆ ನಾವು ನಿಮ್ ಬೆಂಬಲಕ್ಕೆ ನಿಲ್ತೀವಿ, ನಿಮ್ಮನ್ನು ಗೆಲ್ಲಿಸ್ತೀವಿ ಅನ್ನೋಂಥ ಮಾತನ್ನ ಅವರು ದೊಡ್ಡ ಸಂಖ್ಯೆಯಲ್ಲಿ ಹೇಳ್ತಾರೆ. ನನಗೆ ತುಂಬಾ ಸಂತೋಷ ಆಗಿದೆ. ಈ ಮಧ್ಯೆ ನನಗಿನ್ನೂ ಯಾವುದೇ ಪತ್ರ ಬಂದಿಲ್ಲ ರಾಜ್ಯದ ಅಧ್ಯಕ್ಷರಿಂದ ವಾಪಸ್ ತಗೋ ಇದನ್ನ ಉಚ್ಚಾಟನೆ ಮಾಡಿದ್ದೀನಿ ಅಂತನಾಗ್ಲಿ ಅಥವಾ ಸಸ್ಪೆಂಡ್ ಮಾಡಿದ್ದೀನಿ ಅಂತಾಗ್ಲಿ ನನಗೆ ಯಾವುದೇ ಪತ್ರ ಬಂದಿಲ್ಲ. ಆದರೂ ಕೂಡ ನಾನು ಅದನ್ನ ನಿರೀಕ್ಷೆ ಈಗಲೂ ಮಾಡ್ತಾ ಇದ್ದೇನೆ. ಅವ್ರು ಉಚ್ಚಾಟನೆ ಮಾಡಬೇಕು ಅಂತಾನೆ ಕಾಯ್ತಾ ಇದ್ದೆ. ಇವತ್ತು ಟಿವಿಗಳಲ್ಲಿ ನೀವು ಬಂದಿರೋದು ಉಚ್ಚಾಟನೆ ಮಾಡಿದಾರೋ ಏನ್ ಮಾಡಿದ್ದಾರೆ, ಸಸ್ಪೆಂಡ್ ಮಾಡಿದಾರೋ?
ಲೆಟರ್ ಬಂದಿದೆ, ಲೆಟರ್ ಬಂದಿದೆ.
ಉಚ್ಚಾಟನೆ ಬಂದಿಲ್ಲ, ನನ್ನ ನನ್ನ ತನಕ ಇನ್ನೂ ಬಂದಿಲ್ಲ. ಹಾಗಾಗಿ ಅವ್ರಿಗೆ ಅವ್ರ ತಮ್ಮಲ್ಲಿ ಪ್ರೆಸ್ ಮೀಟ್ ಆಮೇಲೆ ಮಾತಾಡಿದ್ರು, ನನಗೆ ನನ್ನ ತನಕ ಯಾವುದು ಬಂದಿಲ್ಲ.
ಏನ್ ಬಂದಿಲ್ಲ?